Hi, hello Siddharth, how are you?
I am fine uncle. Uncle, ಇದೇನಿದು ದಿಢೀರಂತ ನಮ್ಮನೆ ಕಡೆಗೆ?
ಹೌದು ಕಣೋ.
ನನ್ನಿಂದ ಏನಾದ್ರು ಕೆಲಸ ಆಗುತ್ತೆ ಅಂತ?
ಹೌದು ಕಣೋ. ಅದು ಆಮೇಲೆ. ಅಂದ ಹಾಗೆ ಇವಳು?
ಗೊತ್ತು ಬಿಡಿ, ಸಿತಾರ ನನ್ನ ಕಾಲೇಜ್ ಫ್ರೆಂಡ್. ಹಾಗೆ ನನಗೂ ಕೂಡ ತುಂಬ ಬೇಕಾದವರು ಅಲ್ವೇನ್ರಿ ಮಿಸ್ ಸಿತಾರವರೇ?
ಅಂಕಲ್, ಅದು ಅದು
ಅದು ಆಮೇಲೆ. ಪರವಾಗಿಲ್ಲ ಬಿಡಮ್ಮ. ಏನೋ ಪ್ರೀತಿನಾ? ಅದನ್ನ ಹೇಳೋಕ್ಕೂ ಇಷ್ಟು ಸಂಕೋಚನ? ಈಗಿನ ಕಾಲದಲ್ಲಿ ಇದೆಲ್ಲ ಕಾಮನ್. ಅಂದಾಗೆ ಮದುವೆ ಯಾವಾಗ ಅದಾದ್ರೂ ನನಗೆ ಹೇಳ್ತೀರೋ ಅಥವಾ?
ಅಂಕಲ್, ನಿಮ್ಗೆ ಹೇಳ್ದೆ ಇನ್ಯಾರಿಗೆ ಹೇಳಲಿ? ಅಂಕಲ್, ನನಗೆ ಸಂಬಂಧಿಕರು ಅಂತ ಯಾರೂ ಇಲ್ಲ. ಇದ್ದೊಬ್ಬಣ್ಣ ಎಲ್ಲಿದ್ದಾರೆ ಅಂತಲೂ ಗೊತ್ತಿಲ್ಲ. ಅಂಕಲ್, ನೀವೇ ಮುಂದೆ ನಿಂತು ನಮ್ಮಿಬ್ಬರು ಮದುವೆ ಮಾಡಿಸ್ಬೇಕು. ಯಾಕಂದ್ರೆ ನನಗೆ ಪರಿಚಯದವರು ಅಂತಂದ್ರೆ ಯಾರೂ ಇಲ್ಲ ಇಲ್ಲಿ.
ಹೌದು ಅಂಕಲ್, ನೀವು ನನ್ನ ದೂರದ ಸಂಬಂಧಿ. ನೀವೇ ನನ್ನ ಕನ್ಯಾದಾನ ಮಾಡಬೇಕು. ಅದಲ್ಲದೆ ಮುಂದೆ ನಮ್ಮಿಬ್ಬರ ಮದುವೆ ಜವಾಬ್ದಾರಿ ನೀವೇ ನೋಡ್ಕೊಳ್ಬೇಕು.
ಆಯ್ತಮ್ಮ, ನಿನ್ನ ಮಾತನ್ನ, ನಿಮ್ಮ ನಂಬಿಕೆನ ಹುಸಿ ಮಾಡಲ್ಲ. ಅಂದ ಹಾಗೆ ಸಿದ್ಧಾರ್ಥ್, ನಿಮ್ಮ ಅಪ್ಪನೇನಾದ್ರೂ?
ಅಂಕಲ್, ಮತ್ತೆ ಉಚ್ಚರಿಸಬೇಡಿ ಆ ಕೊಲೆಗಾರನ ಹೆಸರನ್ನ. ಇಂದು ನಾನು ನಮ್ಮಣ್ಣನಿಂದ ದೂರವಾಗಲು ಕಾರಣವೇ ಆ ಪರಮನೀಚ. ಬಂಗಾರದಂತ ನನ್ನಮ್ಮನನ್ನ ಕೊಲೆ ಮಾಡಿ ನಮ್ಮನ್ನು ಅನಾಥರನ್ನಾಗಿ ಮಾಡಿದ ಪಾಪಿ ಅವನು, ಪಾಪಿ.
ಸಮಾಧಾನ ಮಾಡ್ಕೋ ಸಿದ್ಧಾರ್ಥ್, ಕಳೆದು ಹೋದದನ್ನ ಮತ್ತೆ ಪಡೆಯಲು ಸಾಧ್ಯವಿಲ್ಲ.
ಹೌದು, ನನ್ನ ಕಾರ್ಯ ಸಾಧಿಸುವುದಕ್ಕೆ ಇದು ಸರಿಯಾದ ಸಮಯ. ಹೇಗಾದರೂ ಮಾಡಿ ನೌಕಾನಿನಿಂದ ಬಂದಂತ 3 ಕೋಟಿ ರೂಪಾಯಿ ಹೆಚ್ಚಿನ ಪರಿಹಾರದ ಹಣವನ್ನು ಇವರಿಂದ ಲಪಟಾಯಿಸಲೇಬೇಕು. ಸೀತಾರಳನ್ನ ಮುಂದಿಟ್ಟುಕೊಂಡು, ಅಪ್ಸರೆಯಂತಿರುವ ಸೀತಾರಳನ್ನ ಮುಂದಿಟ್ಟುಕೊಂಡು, ಇವರ ಸಬಲ ಆಸ್ತಿಯನ್ನು ಕಬಳಿಸಿಕೊಂಡು ಇವರನ್ನ ಬೀದಿ ಬಿಕಾರಿಯನ್ನಾಗಿ ಮಾಡಲೇಬೇಕು.
ಅಂಕಲ್, ಏನೋ ಯೋಚನೆ ಮಾಡ್ತಿದಾರಲ್ಲ, ಏನದು?
ಏನಿಲ್ಲ, ನಿಮ್ಮ ಮದುವೆ ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ವಿಚಾರ ಮಾಡ್ತಾ ಇದ್ದೆ. ಹೌದು, ಅಂದ ಹಾಗೆ ಬಂದ ವಿಷಯವನ್ನೇ ಮರೆತು ಬಿಟ್ಟಿದ್ದೆ. ಹಾ ಸಿದ್ಧಾರ್ಥ್, ಅಂದ ಹಾಗೆ ನೀನು ಬಾಲ್ಯದಲ್ಲಿ ಬಾಲಾಶ್ರಮದ ಪಾಲಾದೆ, ನಿಮ್ಮಪ್ಪ ಜೈಲು ಪಾಲಾದ, ನಿಮ್ಮಣ್ಣ ಕಣ್ಮರೆಯಾದ, ನಿಮ್ಮಮ್ಮ ಕಣ್ಮರೆಯಾದಳು. ಉಳಿದ ಮನೆ, ಆಸ್ತಿ, ಹೊಲ ಎಲ್ಲ ನೌಕರಿಯಲ್ಲೇ ಪಾಲಾಗಿ ಸೀಬರ್ಡ್ನಿಂದ, ಸರ್ಕಾರದಿಂದ ಸಾಕಷ್ಟು ಹಣ ಬಂದಿದೆ. ಆ ಹಣದ ಜವಾಬ್ದಾರಿ ಎಲ್ಲವೂ ನನ್ನ ಮೇಲಿದೆ. ಆ ಹಣದ ಹೊಣೆಗಾರ ಈಗ ನೀನು.
ಅದಕ್ಕೆ ಅಂಕಲ್, ನಾನೇನ್ ಮಾಡ್ಬೇಕು?
ಅದಿರ್ಲಿ.
ನಾನೇನಾದ್ರೂ ಡಾಕ್ಯುಮೆಂಟ್ಸ್ ಮೇಲೆ ಸೈನ್ ಮಾಡ್ಬೇಕಾ?
ಅಂಕಲ್, ಇದರಲ್ಲಿ ಮುಜುಗರ ಬೇಡ, ಯಾಕೆಂದ್ರೆ ನನಗೆ ನಿಮ್ಮ ಮೇಲೆ ಸಂಪೂರ್ಣ ನಂಬಿಕೆ ಇದೆ.
ಹೌದು ಅಂಕಲ್, ಆದ್ರೆ ಇನ್ ಮುಂದೆ ಸಿದ್ಧಾರ್ಥ್ ಕಾಲೇಜ್ನಲ್ಲಿ ಎಕ್ಸಾಮ್ ಸಲುವಾಗಿ ಬ್ಯುಸಿ ಆಗ್ಬಿಡ್ತಾನೆ. ಇನ್ ಮುಂದೆಲ್ಲ ಅದನ್ನೆಲ್ಲ ನೀವೇ ನೋಡ್ಕೊಳ್ಬೇಕು.
ಓಕೆ, ನಿಮ್ಮ ನಂಬಿಕೆ ನಾನು ಯಾವತ್ತೂ ಹುಸಿ ಮಾಡಲ್ಲ ಸಿದ್ಧಾರ್ಥ್. ಅಂದ ಹಾಗೆ ಈ ಡಾಕ್ಯುಮೆಂಟ್ ಮೇಲೆ ಕೆಲವೊಂದು ಸಿಗ್ನೇಚರ್ ಮಾಡಬೇಕಾಗಿದೆ, ಅದನ್ನು ಸಂಪೂರ್ಣವಾಗಿ ಓದಿ ಸಹಿ ಮಾಡು.
ಅಂಕಲ್, ಇದರಲ್ಲಿ ಓದೋದೇನಿದೆ? ನಾನು ಅವಾಗಲೇ ಹೇಳಿದ್ನಲ್ವಾ, ನಿಮ್ಮ ಮೇಲೆ ನನಗೆ ಸಂಪೂರ್ಣ ನಂಬಿಕೆ ಇದೆ ಅಂತ.
ಅಂಕಲ್, ನಾವು ಬಂದ ಕೆಲಸ ಆಯ್ತಲ್ಲ, ನಡೀರಿ, ಮನೆಯಲ್ಲಿ ತುಂಬಾ ಕೆಲಸ ಇದೆ, ಹೋಗೋಣ.
ಏನಮ್ಮ, ಕೆಲಸ ಯಾವತ್ತೂ ಇರುತ್ತೆ. ಅಂದಹಾಗೆ ಇವತ್ತು ಸಂಡೇ ಬೇರೆ, ಅದರಲ್ಲೂ ಸಿದ್ಧಾರ್ಥ್ ಕೂಡ ಮನೆಯಲ್ಲಿ ಫ್ರೀ ಆಗಿದ್ದಾನೆ. ಸ್ವಲ್ಪ ಇಲ್ಲೇ ಇದ್ದು ಕಷ್ಟ ಸುಖನ ಮಾತನಾಡಿಕೊಂಡು ಮದುವೆ ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಚರ್ಚೆ ಮಾಡ್ಕೊಂಡು ಬಾ. ಬರ್ತೀನಿ, ಆಮೇಲೆ ಬನ್ನಿ.
ಅಲ್ಲ ಅಂಕಲ್.